ಅನ್ಯಗ್ರಹ ಜೀವಿಗಳು.
ಏಲಿಯನ್ಸ್.
ಹಾಂ, ಅನ್ಯಗ್ರಹಗಳ ಜೀವಿಗಳ ಬಗ್ಗೆ.
ಅನ್ಯಗ್ರಹ ಜೀವಿಗಳು.
ಹೌದು.
ಇವ್ರು ಅನ್ಯಗ್ರಹ ಜೀವಿಗಳು ಅಂತ ಅನ್ನುವಂಥದ್ದು ಹೇಳ್ಬೇಕಲ್ಲ. ನೋಡ್ರಿ, ಅನ್ಯಗ್ರಹ ಜೀವಿಗಳು ಅಂತಂದ್ರೆ ಅವ್ರ ದೇವತೆಗಳು. ಇವ್ರು ಅನ್ಯಗ್ರಹ ಜೀವಿಗಳು ಅಂತ ಹೇಳ್ತಾರೆ, ಪ್ಲೇಯಿಂಗ್ ಸಾಸರ್ಸ್ ಅಂತ ಏನೇನೋ ಹೇಳ್ತಾರೆ. ಅವರೆಲ್ಲ ಮ್ಯಾಲಿನ ಲೋಕದೊಳಗಿರುವಂಥ ದೇವತೆಗಳವರು. ಅವರು ಈ ಕಲಿಯುಗದ ಪಾಪಿಗಳ ಕಣ್ಣಿಗೆ ತಮ್ಮ ನಿಜ ರೂಪದಾಗ ಬರೋಕೆ ಆಗಂಗಿಲ್ಲ. ಮತ್ತು ನಿಜ ರೂಪದೊಳಗೆ ಬಂದು ಇಲ್ಲೆಲ್ಲ ತಿರ್ಗಾಡಕ್ಕೆ ಆಗಂಗಿಲ್ಲ. ಎಲ್ಲೋ ಯಾರೋ ಒಬ್ಬರು ಕಣ್ಣಿಗೆ ಕಂಡ್ರೂ ಸಹಿತ ಆ ತಮ್ಮ ಮೂಲ ಸ್ವರೂಪ ತೋರ್ಸಂಗಿಲ್ಲ ಅವರು. ಅದಕ್ಕೆ ವಿಚಿತ್ರವಾದಂಥ ಆಕಾರ, ವಿಚಿತ್ರವಾದಂಥ ಒಂದು ವಾಹನದೊಳಗೆ ಬಂದು ಇಲ್ಲಿ ಏನು ಮಾಡೋದು ಮಾಡಿಕೊಂಡು ಮುಂದೆ ಹೋಗ್ಬಿಡ್ತಾರೆ. ಅವರೆಲ್ಲ ಬರುವಂಥವ್ರು ಮ್ಯಾಲಿನ ಲೋಕದೊಳಗಿರುವಂಥ ದೇವತೆಗಳು. ಏಲಿಯನ್ಸ್ ಅಂತ ಇವ್ರ ಬಾಯಿಗೆ ಏನು ಬರ್ತದೆ ಅದನ್ನ ಹೇಳ್ತಾರೆ. ಇನ್ನೂ ಏನೇನೋ ಹೇಳ್ತಾರೆ. ಅವರು ದೇವತೆಗಳು ಈಗಲ್ಲ, ಹಿಂದಿನ ಯುಗ ಇರಲಿ ಮತ್ತು ಅದಕ್ಕಿಂತ ಆಚೆ ಕಡೆ ಯುಗ ಇರಲಿ, ತ್ರೇತಾಯುಗ, ಸತ್ಯಯುಗ, ದ್ವಾಪರ ಯುಗ, ಎಲ್ಲ ಯುಗದಾಗ ಅವ್ರು ಬಂದ್ಕೊಂತಾನೆ ಅದಾರ. ಯಾವ್ಯಾವ ಕೆಲಸಕ್ಕೆ ಇಲ್ಲಿ ಬರ್ತಿದ್ರು, ಹೋಗ್ತಿದ್ರು. ಹಂಗೆ ಈ ಕಲಿಯುಗದಾಗನು ಬರ್ತಾರ. ಅವ್ರನ್ನ ಏಲಿಯನ್ಸ್ ಅಂತ ಇವ್ರು ಅಂತಾರ. ಇಲ್ಲಿಗೆ ಬಂದು ಯಾವುದೋ ಕಾರ್ಯನಿಮಿತ್ತ ಬಂದು ಹೋಗ್ತಾರ ಅವರು. ಕೆಲವ್ರು ಕಾಣ್ತಾರ, ಕೆಲವ್ರು ಕಾಣೋದಿಲ್ಲ.
ಮನುಷ್ಯರ ಜೊತೆ ಸಂಪರ್ಕ ಇದಾರಾ ಸರ್ ಅವರು?
ಮನುಷ್ಯರ ಜೊತೆ ಅಂದ್ರೆ ಎಲ್ಲರೂ ಕೂಡ ಸಂಪರ್ಕಕ್ಕೆ ಬರಂಗಿಲ್ಲ ರೀ. ಕೆಲವರು ಕೂಡ ಸಂಪರ್ಕಕ್ಕೆ ಬರ್ತಾರ, ಕೆಲವರು ಕೂಡ ಮಾತಾಡೋನು ಕೆಲವೊಂದಿಷ್ಟು ಪ್ರಕರಣಗಳು ಹಿಂದೆ ಆಗ್ಯಾವಂತವು. ಇವು ಏಲಿಯನ್ಸ್ಗೆ ಸಂಬಂಧಪಟ್ಟಂಥ ವಿಚಾರ. ಏಲಿಯನ್ಸ್ ಅಂದ್ರೆ ಅವ್ರದೇ ಆದಂಥ ಒಂದು ಸಪ್ರೇಟ್ ಲೋಕನ ಐತಿ, ಅವ್ರದೇ ಆದಂಥ ನಮ್ಮ ಮನುಷ್ಯರ ಗತೆ ಒಂದು ಜನಾಂಗನ ಐತಿ. ಹಿಂಗೆಲ್ಲ ಅವ್ರೊಂದು ದೈವಿ ಶಕ್ತಿ ಇರುವಂಥ ಒಂದು ದೇವತಾ ಆತ್ಮಗಳವು. ಅವ್ರನ್ನ ಇವ್ರು ಈ ಟೈಪ್ ಕರೀತಾರ.
ಸೊ ಮಾರುವೇಷದಲ್ಲಿ ಬಂದು ಹೋದಂಗೆ ಹೋಗೋದು.
ಮಾರುವೇಷದೊಳಗೆ ಆ ಟೈಪ್ ವಿಚಿತ್ರವಾದಂಥ ರೂಪದೊಳಗೆ ಬಂದು ಹೋಗ್ತಾರ ದೇವತೆಗಳವರು. ಅದರೊಳಗೂ ಒಂದೊಂದು ರೀತಿ ವರ್ಗಗಳು ಬೇರೆ ಬೇರೆ ಅದಾವು. ಸಿದ್ಧರು ಬೇರೆ, ಚಾರಣರು, ವಿದ್ಯಾಧರರು, ಗಂಧರ್ವರು, ಬೇರೆ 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 ವರ್ಗ ಬರ್ತಾವೆ. ಇನ್ನು ಇದ್ರೊಳಗೆ ಒಂದು kinnararu ಅಂತ ಬರ್ತಾರೆ, ಲಿಲ್ಲಿ ಪುಟ್ಟು ಅಂತ ಹೇಳ್ತಾರೆ ಇಂಗ್ಲೀಷ್ನಾಗ. ಅದು ಎಷ್ಟಪ್ಪ ಅಂದ್ರೆ ಕಿನ್ನರ ಮಿಥುನಗಳು, ಗಂಡು ಹೆಣ್ಣು ಎರಡೇ ಇರ್ತದೆ. ಎಷ್ಟ ಒಂದೊಂದು 7 ಇಂಚ್ ಅಷ್ಟ.
ಅಷ್ಟೇ
ನೋಡಕ್ಕೆ ಮನುಷ್ಯನಂಗನ ಕಣ್ಣು, ಬಾಯಿ, ಮೂಗು, ಕಿವಿ, ತಲೆ ಎಲ್ಲ ಸೇಮ್ ಇರುತ್ತೆ. ಗಂಡು ಹೆಣ್ಣು ಎರಡೇ ಇರುತ್ತೆ ಜೊತೆಯಾಗಿ.
ಅವಕ್ಕೆ ಕೆಲವು ಅತೀಂದ್ರಿಯ ಶಕ್ತಿಗಳು ಇರ್ತಾವೆ.
ಹ್ಞೂ
ಅದನ್ನು ಕೆಲವರು ಮಾಂತ್ರಿಕರು ಹಿಡಿದು ಅದನ್ನು ತಮ್ಮ ಉಪಯೋಗಕ್ಕಾಗಿ ಅದನ್ನು ಉಪಯೋಗಿಸ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವು ಹೆಚ್ಚಾಗಿ ಕೆಲವೊಂದು ಜಂಗಲ್ನೊಳಗೆ ಏಕಾಂತ ಜಾಗಗಳು ಇರ್ತಾವಲ್ಲ, ಅಂತಲ್ಲಿ ಇರ್ತಾವೆ.
ಹ್ಞೂ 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 ಹೌದು,
ಈ ಬಿದಿರು ಬೆಳೆದಿರ್ತಾವಲ್ಲ ಪದಿ ಪದಿಯಾಗಿ, ಅದರ ನಡುವೆ ಇರ್ತಾವೆ. ಕೆಲವೊಂದು ಅಂಥ ವಿಶೇಷ ಜಾಗದಾಗ ಇರ್ತಾವು, ಜನಸಂಪರ್ಕಕ್ಕೆ ಸಿಗದೇ ಇರುವಂಥ ಜಾಗದಾಗ ಇವು ಅದಾವು.
ಹಾಂ ಹಾಂ ಈಗಲೂ ಇದ್ದಾವೆ. ಹಾಂ ಹಾಂ
ಅವನ್ನ ನೀವು ಯಾವುದಪ್ಪ ಅಂದ್ರೆ ಇಂಟರ್ನೆಟ್ ಸರ್ಚ್ ಮಾಡಿ ನೋಡಿದ್ರೆ ಕೆಲವೊಂದಿಷ್ಟು ಅವು ಫೋಟೋ, ಕೆಲವೊಂದಿಷ್ಟು ವೀಡಿಯೋಗಳು ನಿಮಗೆ ಸಿಗ್ತಾವೆ. ಸೇಮ್ ಮನುಷ್ಯರಂಗನ.
ಹಾಂ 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 ಹಾಂ
ಅದ್ರ ಮುಂದ್ಗಡೆ ತೆಂಗಿನಕಾಯಿ ಇಟ್ಬಿಟ್ರಪ್ಪ ಅಂದ್ರೆ ಅದು ಮೂಸಿ ನೋಡಿದ್ರೆ ಒಳಗಿರೋ ಕೊಬ್ಬರಿ ಎಲ್ಲ ಖಾಲಿ ಆಗತ್ತೆ.
ಹ್ಞೂ ಅಷ್ಟು ಒಳಗಡೆ ಹಂಗೆ ಅದು ಓಪನ್ ಇಲ್ದಿರ?
ಹಾಂ, ಓಪನ್ ಮಾಡೋದೇನು ಬೇಡ, ಅದನ್ನು ಬರೀ ಇಟ್ಟರೆ ಅದನ್ನು ಮೂಸಿ ನೋಡಿದ್ರೆ ಮುಗೀತು.
ಹೌದು. ಹೌದಾ?
ಬಾಳೆಹಣ್ಣು ಅದ್ರ ಮುಂದಿಟ್ರೆ ಮೂಸಿ ನೋಡಿದ್ರೆ ಆ ಬಾಳೆಹಣ್ಣು ಎಲ್ಲೆಲ್ಲಿ ಮನುಷ್ಯರು ತಿಂದ್ರೆ ಹಂಗೆ ಖರ್ಚು ಬೀಳುತ್ತೆ, ಹಂಗೆ ಖರ್ಚು ಬೀಳುತ್ತೆ ಅದು.
ಹ್ಞೂ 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 ಹ್ಞೂ
ಮ್ಯಾಲೆ ನೋಡೋಕೆ ಸಿಪ್ಪೆ ಹಂಗೆ ಇರುತ್ತೆ. ಅಂತ ಕೆಲವು ಶಕ್ತಿ ಅವಕ್ಕೆ ಅದಾವು.
ಹ್ಞೂ ಹ್ಞೂ ಹ್ಞೂ
ಅವಕ್ಕೆ ಕಿನ್ನರ ಮಿಥುನಗಳು ಅಂತ ಹೇಳ್ತಾರೆ ಕನ್ನಡದೊಳಗೆ, ಇಂಗ್ಲೀಷ್ನಾಗ ಲಿಲ್ಲಿ ಪುಟ್ಟು ಅಂತ.
ಹ್ಞೂ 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 ಹ್ಞೂ
7 ಇಂಚ್ ಇರ್ತಾವು ಎತ್ತರ. ಮುಂದೆ ಕಲಿ ಅಂತಕ್ಕೆ ಮನುಷ್ಯನೂ ಅಷ್ಟ ಹಾಕನ ಅಷ್ಟ.
ಅಷ್ಟು ಬರ್ತಾನೆ ಹಾಂ ಹಾಂ
ಆಮೇಲೆ ಇನ್ನು ಅವು ಕರ್ರಾಗಿರ್ತಾವು ನೋಡಕ್ಕೆ ಹೆಂಗಂದ್ರೆ ಈ ಕನಕಪುಡಿ ನೋಡಿರಲ್ಲ, ಇಲ್ಲೆಲ್ಲ ಇಳೆ ಬಿದ್ದಿರ್ತಾವಲ್ಲ ಮ್ಯಾಗ, ಕನಕಪುಡಿ ಅಂತೇಳಿ.
ಹಾಂ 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 ಕಾಡು ಪಾಪ ಓಕೆ.
ಈ ತೋಲು ಬಾವಲಿ ಜಾತಿಗೆ ಸೇರಿದ್ದು ಒಂದು,
ಹಾಂ, ಇದು ಬಾವಲಿ.
ಹಾಂ, ಅದ ಜಾತಿಗೆ ಸೇರಿದ್ದು ಇನ್ನೂ ಒಂದು ಸಣ್ಣದು ಬರುತ್ತೆ, ತಲೆ ತಳಗಾಗಿ ಇಳೆ ಬೀಳುತ್ತದು.
ಹ್ಞೂ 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 ಹ್ಞೂ
ಅದ್ರ ಬಣ್ಣ ಹೆಂಗಿರ್ತೈತಿ ಅದರ ಸೇಮ್ ಇರ್ತೈತಿ, ಅದ್ರ ಕೈಕಾಲು ಹೆಂಗೆ ಇವು ಕೈಕಾಲು ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಸ್ವಲ್ಪ ಅದು ಹಾರಾಡ್ತೈತಿ, ಇವು ಮನುಷ್ಯರ ಕತೆ ಇರ್ತಾವೆ.
ಹ್ಞೂ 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 ಹ್ಞೂ
ಸೇಮ್ ಮನುಷ್ಯರ ಹಂಗೆ ಎಲ್ಲ.
ಓಕೆ.
ಆದ್ರೆ ಮಾತಾಡೋದಿಲ್ಲ.
ಸೊ ಈಗಲೂ ಇದೆ, ಅದು ಗೊತ್ತಾಗ್ತಾ ಇಲ್ಲ ನಮಗೆ, ಕಾಣಿಸ್ತಾ ಇಲ್ಲ.
ಹಾಂ, ಮತ್ತು ಇನ್ನೊಂದು ಮಾತಾಡೋದಿಲ್ಲ, ಮನುಷ್ಯರು ಹತ್ತಂಗೆ ಅಳ್ತಾವೆ, ಮನುಷ್ಯರು ನಕ್ಕಂಗೆ ನಗ್ತಾವೆ, ಅದನ್ನೆಲ್ಲ ಮಾಡ್ತಾವೆ.
ಹ್ಞೂ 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 ಹ್ಞೂ
ಅದನ್ನು ಕೆಲವು ಮಾಂತ್ರಿಕರು ಹಿಡಿದು ತಮ್ಮ ಕೆಲ್ಸಕ್ಕೆ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ವಿಚಿತ್ರವಾದಂಥ ಒಂದು ಶಕ್ತಿ ಇರುತ್ತೆ ಅವಕ್ಕೆ.
ಹ್ಞೂ ಹ್ಞೂ
ಅವು ಕೆಲವೊಂದಿಷ್ಟು ಗುಡ್ಡದಾಗ ಈಗೂ ಕಾಣ್ತಾವೆ.
ಹ್ಞೂ
ಪುರಾಣದಾಗ ಕೆಲವೊಂದು ಆಧಾರನೂ ಅದಾವೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದಿಷ್ಟು ಜನ ಈಗೂ ಕೆಲವೊಂದಿಷ್ಟು ಅದನ್ನು ಉಪಯೋಗ ಮಾಡ್ಕೊಂತಿದ್ದವರು ಅದಾರ ಭೂಮಿ ಮ್ಯಾಗ.
ಹ್ಞೂ ಹ್ಞೂ
ಇದು ಒಂದು ವಿಚಿತ್ರವಾದಂಥ ಒಂದು ವಿದ್ಯೆ ಇದು.
ಹ್ಞೂ ಯಕ್ಷ, ಕಿನ್ನರ, kimpurusha ಇವು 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 ಸಪ್ರೇಟ್ ಸಪ್ರೇಟಾ?
ಹಾಂ, ಸಪ್ರೇಟ್ ಸಪ್ರೇಟ್ ಅವರೆಲ್ಲ.
ಹಾಂ.
ಅದ್ರಾಗ kinnararu ಅಂತಾರೆ ಇವ್ರು, ಇದು ಒಂದು ವರ್ಗ ಬೇರೆ.
ಹ್ಞೂ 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 ಹ್ಞೂ
ಇವ್ರು ಅಲ್ಲಿ ಇರ್ತಾರೆ, ಇಲ್ಲಿ ಇರ್ತಾರೆ.
ಎಲ್ಲ ಕಡೆ ಇರ್ತಾರೆ. ಹಾಂ ಹಾಂ.
ಇನ್ನು ಇವು ಏನಿರ್ತಾವಲ್ಲ, ಗಂಡು ಹೆಣ್ಣು ಎರಡು ಜೊತೆಯಾಗಿರ್ತಾವೆ.
ಹ್ಞೂ
ಇವು ಒಂದನ್ನು ಬಿಟ್ಟು ಒಂದು ಅಗಲೋದಿಲ್ಲ, ಕೂಡೇ ಇರ್ತಾವೆ.
ಹ್ಞೂ ಹ್ಞೂ
ಅದ್ರಾಗ ಒಂದನ್ನು ಹಿಡಿದು ಒಂದು ಬಿಟ್ಟು ಅದರ್ಲಿಂದ ಕೆಲಸ ಮಾಡಿಸ್ತಿರ್ತಾರೆ.
ಹ್ಞೂ ಹ್ಞೂ
ಎರಡನ್ನು ಬಿಟ್ಬಿಟ್ಟು ಹೋಗ್ಬಿಡ್ತಾವೆ, ಒಂದು ಹಿಡಿದು ಒಂದು ಬಿಟ್ಟು ಅದರಲ್ಲಿ ಮಾಡಿಸ್ತಿರ್ತಾರೆ ಕೆಲಸ
ಹ್ಞೂ ಒಂದನ್ನು ಬಂಧಿಸ್ಕೊಂಡಾದ್ಮೇಲೆ ಇನ್ನೊಂದು ಅದರ ಹೇಳಿದ ಕೆಲಸ ಮಾಡ್ತಾ ಇರ್ತದೆ.
ಮಾಡ್ತಿರ್ತವೆ.
ಹಾಂ, ಇದನ್ನು ಬಿಡಬೇಕಂತ.
ಇವ್ರೇನು ಹೇಳ್ತಾರೆ ಅದನ್ನು ಮಾಡಿ ಬರ್ತೋಗಿ, ಏನೇ ಹೇಳಿ ಅದನ್ನು ಮಾಡ್ತತೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ
ನೋಡೋಕೆ ಸಣ್ಣದಿದ್ರು ಅದಕ್ಕೆ ಅದ್ಭುತ ಶಕ್ತಿ ಇರ್ತಾವೆ.
ಹಾಂ. ಓಕೆ. ಇವು ಓಡಾಡ್ಬೇಕಾದ್ರೆ ಯಾವ ಥರ ಇವು ಸಂಚಾರ?
ಅವು ಆಕಾಶದೊಳಗೆ ಹಾರ್ತವ್ರಿ.
ಆಡ್ತವೆ.
ಹಾಂ, ಆಕಾಶದೊಳಗೆ ಹಾರ್ತಾವೆ.
ಹಾಂ.
ನೀವು ಮನುಷ್ಯರು ಹೆಂಗೆ ಆಟಾಡ್ತಾರೆ ಹಂಗೆ ಅಡ್ಡಾಡ್ತಾವೆ.
ಕಣ್ಣು ಕಾಣಿಸಲ್ಲ, ಕಾಣ್ತವೆ.
ಕಣ್ಣಿಗೆ ಕಾಣ್ತಾವು, ಕಾಣ್ತಾವೆ.
ಹಾಂ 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 ಹಾಂ.
ಅವಕ್ಕೆ ಲಿಲ್ಲಿ ಪುಟ್ಟು ಅಂತ ಹೇಳ್ತಾರೆ.
ಹ್ಞೂ
ಅದು ಒಂದು ವರ್ಗ, ದೇವತಾ ಶಕ್ತಿ ಇರುವಂಥ ಒಂದು ವರ್ಗ ಅದು.
ಹ್ಞೂ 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 ಹ್ಞೂ.
ಅವು ಹೆಚ್ಚಾಗಿ ಹಿಮಾಲಯ ಪರ್ವತದಾಗ ಹೆಚ್ಚು ಇವು.
ಓಕೆ.
ಇವು
ಹಾಂ ಹಾಂ ಹಾಂ. ಸೊ ಇವು ಭೂಮಿ ಮೇಲೆ ಇದ್ದಾವೆ.
ಈಗೂ ಭೂಮಿ ಮ್ಯಾಗ ಅದಾವು.
ಹಾಂ. ಸೊ ಇದನ್ನು ನೋಡಿರೋರು ಸಾಧನೆಗಳಲ್ಲಿ ಏನಕ್ಕಾದ್ರು ಬಳಸಿರೋರು
ಎಷ್ಟೋ ಜನ ಮಂತ್ರ ಸಾಧನೆ ಮಾಡೋರು, ತಂತ್ರ ಸಾಧನೆ ಮಾಡ್ಯಾರ, ಇವ್ನು ನೋಡ್ಯಾರ.
ಹಾಂ. ಸೊ ಇವುಗಳನ್ನ ಹೆಂಗೆ ಹಿಡಿತಾರೆ ಸರ್ ಇವುಗಳನ್ನ?
ಅವನ ಮಂತ್ರಶಕ್ತಿಯಿಂದ ದಿಗ್ಬಂಧನ ಮಾಡಿ ಇನ್ನೂ ಏನೇನೋ ಪ್ರಯೋಗಗಳನ್ನು ಮಾಡಿ ಹಿಡಿತಾರ ಅವನ್ನ.
ಹಾಂ. ಹಾಂ ಹಾಂ, ಹಿಡಿಬೋದು.
ಹ್ಞೂ.
ಹ್ಞೂ. ಸೊ ಇವೆಲ್ಲ ಒಂದಷ್ಟು ವಿಚಾರಗಳು.
ಇನ್ನು ಮತ್ತೆ ಬೇರೆ ಏನಾರ ಕೇಳ್ರಿ.
ಸೊ ಈಗ ಸಾಕು ಅಂದ್ಕೊಳ್ಳೋಣ. ಆಲ್ಮೋಸ್ಟ್ ಇವಾಗ ತುಂಬ ನೀವು ಎಪಿಸೋಡು ನಿಮಗೆ ಬೆನ್ನೋವು ಅದರಲ್ಲೂ ಎಪಿಸೋಡ್ಗಳು ಕೊಟ್ಟಿದ್ದೀರಾ. ನೆಕ್ಸ್ಟ್ ಇನ್ನೊಂದು ದಿನ ನಾನು ಮತ್ತೆ ಬಂದು ನಿಮ್ಮನ್ನು ಸಂಪರ್ಕ ಮಾಡ್ತೀನಿ.
ಮಾಡ್ರಿ.
ಇನ್ನೊಂದಷ್ಟು ವಿಚಾರನ.
ಈಗ ನನಗೆ ಈ ಕುಂದ್ರದಾಗವಲ್ದು, ಕುಂದ್ರದಾಗವಲ್ದು, ನನ್ನ ಮೈಂಡನ್ನು ಓಡಲ್ದು ಈಗ.
ಹೌದು, ನೀವು ಇಷ್ಟು ಅದೇ ತುಂಬ ಪೇಯ್ನ್ ಇದೆ, ಆದರೂ ನೀವು ಇಷ್ಟೆಲ್ಲ ವಿಚಾರ ಹೇಳಿದ್ದೀರಿ ಇವತ್ತು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಿಮ್ಮ ಜೊತೆ ಸ್ವಲ್ಪ ನಿಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳಿ, ಮತ್ತೆ ಮಾಡೋಣ.
ಹ್ಞೂ,
ಹಾಂ, ನಮಸ್ಕಾರ ಸರ್.
ಸುಧಾರಿಸ್ಕೊಡ್ರಿ.